ಯಾರು ನನಗೆ ಯಾರು ಏನು ಮಾಡಿಸ್ತಾರೆ ಅನ್ನೋದು ಒಂದು ತಲೆಗೆ ಬಂತು ನನಗೆ. ಆಮೇಲೆ ನಾನು ನಿಮ್ಮ ಹಸ್ಬೆಂಡ್ ಏನಾದರೂ ನಿಮಗೆ ಏನಾದರೂ ಕನ್ಸಿಗೆ ಬರ್ತಾರಾ, ಹೆಂಗೆ ಯಾವ ಥರ ಅವ್ರು ನಿಮಗೆ ಫೀಲ್ ಆಗ್ತಾರೆ ಅಂತೆಲ್ಲ ಸುಮಾರು ಜನ ಕೇಳ್ತಾ ಇದ್ದೀರಾ. ಇದು ಅಂದಿದ್ರೆ ನನ್ನನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಹಂಗೆ ಆ ರೀತಿ ಹುಷಾರ್ ತಪ್ತಿದ್ದೀನಿ ನಾನು. ಇನ್ನೊಂದೇನು ಅಂತಂದ್ರೆ BP variation ಥರ ಮೆಂಟಲಿ ಒಂಥರ ಟಾರ್ಚರ್ಗಳು ಕೊಡೋದು, ಇದೆಲ್ಲ ತುಂಬ ಒಂದು ಸುಮಾರು 6-7 ತಿಂಗಳು 8 ತಿಂಗಳವರೆಗೂ ನನಗೆ ಸುಮ್ಮನೆ ಕುತ್ಕೊಂಡೇ ಇರ್ತೀನಿ, ಆರಾಮಾಗೆ ಕುತ್ಕೊಂಡಿರ್ತೀನಿ ನಾನು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ಬಟ್ ಸ್ವಲ್ಪ ಹುಷಾರಿಲ್ಲ. ನಾನು ಕಾರಣ ಹೇಳ್ತೀನಿ ಅಂತ ಹೇಳಿ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ ನಾನು. ಆಲ್ಮೋಸ್ಟ್ ಒಂದು 4 to 5 days ಇಂದ ನಾನು ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ಲಿಲ್ಲ. ಯಾಕೆ ಅಂತಂದ್ರೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ಯಾಕೆ ನಾನು ಇದು ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ ಅಂತಂದ್ರೆ ಅದಕ್ಕೊಂದು ಕಾರಣ ಇದೆ. ಸುಮ್ನೆ ನಾನು ಯಾವ್ದನ್ನು ವಿಡಿಯೋ ಮಾಡಲ್ಲ ಅಂತ ನಿಮ್ಗೂ ಸಹ ಚೆನ್ನಾಗ್ ಗೊತ್ತು. ಈ ವಿಡಿಯೋ ಏನಕ್ಕಪ್ಪ ಅಂತಂದ್ರೆ, ನಾವಾಗ ನಾವೇ ಆರೋಗ್ಯ ಕೆಡಿಸ್ಕೊಳ್ಳೋದು, ನಮ್ಮ ಆರೋಗ್ಯನ ನಾವು ಕೇರ್ ಮಾಡ್ಕೊಂಡೆ ಕೆಡಿಸ್ಕೊಳ್ಳೋದು ಹೆಂಗೆ ಅಂತ ನನ್ನ ನೋಡ್ ಕಲಿಬೇಕು ನಿಜವಾಗ್ಲೂನು. ಅಂಡ್ ಇನ್ನೊಂದೇನು ಅಂತಂದ್ರೆ, ಈ ವಿಡಿಯೋ ಸ್ಪೆಷಲ್ ಆಗಿ ಪ್ರೆಗ್ನೆಂಟ್ ಯಾರಿರ್ತೀರಾ ಮತ್ತೆ ಆಫ್ಟರ್ ಡೆಲಿವರಿ ಬಾಣಂತನದಲ್ಲಿ ಯಾರಿರ್ತೀರಾ ಅವ್ರಿಗೆ ಸ್ಪೆಷಲ್ ಆಗಿ ಹೇಳ್ತೀನಿ ನಾನು. ಯಾಕೆ ಅಂತಂದ್ರೆ ನಮ್ಗೆ ಆ ಟೈಮು ತುಂಬಾ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಆರೋಗ್ಯ ನಾವು ಆ ಟೈಮಲ್ಲಿ ಕೆಡಿಸ್ಕೊಂಡ್ಬಿಟ್ರೆ ಮತ್ತೆ ನಾವು ಅದನ್ನ ಚೇತರಿಸ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ. ಎಕ್ಸಾಂಪಲ್ ನಾನೇನೆ, ಏನಾಯ್ತು ನನ್ನ ಆರೋಗ್ಯಕ್ಕೆ ಅಂತಂದ್ರೆ, ನನ್ನ ಮೊದಲನೇ ಡೆಲಿವರಿಲಿ ಒಂದು ನನ್ ಎರಡ್ ಡೆಲಿವರಿನೂ ನನ್ನ ಸಿ ಸೆಕ್ಷನ್ನು. ಫಸ್ಟ್ನೇ ಡೆಲಿವರಿ ಒಂದು 6 ತಿಂಗಳು ಗಂಟ ನನಗೆ ಬ್ಯಾಕ್ ಪೇನು, ಲೆಗ್ ಪೇನು ಆ ಥರ ಎಲ್ಲ ಆಯ್ತು. ಇನ್ಸ್ಟೆಂಟ್ ಆಗಿ ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು ಡಾಕ್ಟರ್. ನಾನು ಡೆಲಿವರಿ ಮಾಡಿಸಿದ ಡಾಕ್ಟರ್ ನನಗೆ ಇನ್ಸ್ಟೆಂಟ್ ಆಗಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು. ಸೊ ಕ್ಯೂರ್ ಆಯ್ತು. ಚೆನ್ನಾಗಿ ಊಟ ಎಲ್ಲ ಮಾಡ್ಕೊಂಡು, ಯಾಕಂದ್ರೆ ಅವ್ರು ಇದ್ರಲ್ವಾ, ಊಟ ತಿಂಡಿ ಎಲ್ಲ ತಿನ್ಕೊಂಡು ಚೆನ್ನಾಗೇ ಇದ್ದೆ, ಗುಂಡ್ಗುಂಡಾಗೆ ಇದ್ದೆ ನಾನು. ಅವಾಗೇನ್ ನನ್ಗಷ್ಟು ಆರೋಗ್ಯ ಸಮಸ್ಯೆ ಅಂತ ನನ್ಗೇನ್ ಕಾಣಿಸ್ಲಿಲ್ಲ. ಅದಾದ್ಮೇಲೆ ಏನಾಯ್ತು, ಇವಾಗ ನಾನು ಪ್ರೆಗ್ನೆಂಟ್ 4 ಮಂತ್ಸ್ ಪ್ರೆಗ್ನೆಂಟ್ ಇದ್ದಾಗ ಅವ್ರು ಹೋದಾಗಿಂದ ಇಲ್ಲಿವರೆಗೂ ನಾನು ಏನೇನೆಲ್ಲ ಫೇಸ್ ಮಾಡಿದೀನಿ ಆರೋಗ್ಯ ಸಮಸ್ಯೆ. ಸೊ ನಂತರ ಯಾರೂನು ಹೆಲ್ತ್ ಅಲ್ಲಿ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಬೇಕು ಬೇಕಂತ ಹೆಲ್ತ್ ನ ಹಾಳ್ ಮಾಡ್ಕೊಳ್ಬೇಕು ಅಂತಂದ್ರೆ ನನ್ನ ನೋಡ್ ಕಲಿಬೇಕು ಅನ್ಸುತ್ತೆ ನಿಜವಾಗ್ಲೂನು. ನನಗೆ ಬೇಜಾರಾಗೋಗ್ಬಿಟ್ಟಿದೆ ನನ್ನ ಹೆಲ್ತ್ ನೋಡ್ಕೊಂತ ಇದ್ರೆ, ಸಿಕ್ಕಾಪಟ್ಟೆ ಬೇಜಾರಾಗೋಗಿದೆ ನಂಗೆ. ಅಂಡ್ ಭಯನೂ ಆಗ್ತಿದೆ ನನ್ಗೆ ಈ ನಡುವೆ, ಏನಪ್ಪಾ ಇದು ಈ ರೀತಿ ಹೆಲ್ತ್ ಅಪ್ಸೆಟ್ ಆಗೋಗ್ಬಿಟ್ಟಿದೆ ನನ್ಗೆ ಅಂತ ಹೇಳಿ. ಯಾಕೆ ಅಂತಂದ್ರೆ ನನ್ ಮಗಂದು ಹೊಟ್ಟೆಲಿರುವಾಗಿಂದನೂ ಸ್ವಲ್ಪ ನಾನು ಊಟ ತಿಂಡಿ ಎಲ್ಲ ಕಮ್ಮಿ ಮಾಡ್ಕೊಂಡು, ಚಿಂತೆ ಚಿಂತೆ ಎಲ್ಲಾರ್ಗೂ ಇದ್ದೇ ಇರುತ್ತೆ ಚಿಂತೆ ಆಯ್ತು. ಹೆಂಗೋ ಡೆಲಿವರಿನೂ ಆಯ್ತು, ಅಷ್ಟು ಕಾಂಪ್ಲಿಕೇಶನ್ಸ್ ಇತ್ತು ನನಗೆ. ಹೆಂಗೋ ಡೆಲಿವರಿನೂ ಆಯ್ತು, ಚೆನ್ನಾಗಿ ಡೆಲಿವರಿ ಮಾಡಿಸ್ಕೊಟ್ರು. ಸಿ ಸೆಕ್ಷನ್ ಎಮರ್ಜೆನ್ಸಿ ಮಾಡಿದ್ರು, ಮಸಲ್ಸ್ ಎಲ್ಲ ಒಳಗಡೆ ಸ್ಟ್ರಕ್ ಆಗ್ಬಿಟ್ಟಿತ್ತು, ಎಲ್ಲ ಬಿಡಿಸಿ ಎಲ್ಲ ಮಾಡೋ ಅದು ಸ್ವಲ್ಪ ತುಂಬಾ ಟೈಮೇ ಹಿಡೀತು ನನ್ಗೆ ಸಿ ಸೆಕ್ಷನ್ ಆಪರೇಷನ್ ಮಾಡ್ಬೇಕಾದ್ರೆ. ಅದಾದ್ಮೇಲೆ ಆರೋಗ್ಯ ನನ್ಗೆ ದಿವಸ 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 ಹೆಂಗಾಗೋಯ್ತು ಅಂತಂದ್ರೆ, ನೀವು ನಾನು ಫುಡ್ ಕುಕ್ಕಿಂಗ್ ಎಲ್ಲ ಮಾಡೋವಾಗ ನೋಡ್ತಾ ಇರ್ತೀರ, ಎಂತ ಚೆನ್ನಾಗಿ ಹೆಲ್ತಿ ಫುಡ್ಸ್ ತಿಂತಾರೆ ಇವರು ಅಂತ. ಹೌದು, ಹೆಲ್ತಿ ಫುಡ್ಸೇ ನಮ್ಮ ಮನೇಲಿ ತಿನ್ನೋದು. ಬಟ್ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಚೆನ್ನಾಗಿ ಮಾಡ್ತೀನಿ, ಎಲ್ಲಾರ್ಗು ಚೆನ್ನಾಗಿ ಮಾಡ್ಕೊಡ್ತೀನಿ ನಾನು, ಎಲ್ಲ ಹೆಲ್ತಿ ಫುಡ್ಸು, ಬಟ್ ನಾನು ತಿನ್ನೋದಿಷ್ಟೇ. ಒಂದೊಂದ್ಸಲಿ ತಿಂತೀನಿ, ಒಂದೊಂದ್ಸಲಿ ತಿಂತಲ್ಲ, ಹಿಂಗಾಗೋಗ್ಬಿಡ್ತು ನಂದು ಲೈಫು. ಆಮೇಲೆ ಬಾಣಂತನ, ಮೇನ್ ಬಾಣಂತನದಲ್ಲಿ ನಾನು ಏನು ಇಗ್ನೋರ್ ಮಾಡ್ಬಿಟ್ಟೆ ಅಂತಂದ್ರೆ, ಏ ಅವರೆಲ್ಲ ಬಿಡು, ಏನೋ ಬಿಡು ಬಿಡು ಅನ್ಕೊಂಡು ತಣ್ಣೀರ್ ಕುಡ್ದ್ಬಿಡೋದು, ತಣ್ಣೀರು ಬಿಸಿನೀರು ಎರಡು ಮಿಕ್ಸ್ ಮಾಡ್ಕೊಂಡು ಕುಡ್ದ್ಬಿಡೋದು, ಕೋಪಕ್ಕೆ ಬೇಜಾರ್ಗೆ ಏ ಅವರೆಲ್ಲ ಬಿಡು ಅಂದ್ಬಿಟ್ಟು ನಮ್ಮಮ್ಮಂಗೆ ಗೊತ್ತಾಗ್ದಿರಾ ಈ ರೀತಿ ಎಲ್ಲ ಮಾಡೋದು, ತಣ್ಣೀರ್ ಮುಟ್ಬಿಡೋದು. ಆಮೇಲೆ ವಾರದಲ್ಲಿ ನಮ್ಮಪ್ಪ 2-3 ಸಲ ಚಿಕನ್ ಮಟನ್ ಈ ತರ ಎಲ್ಲ ತಂದ್ಕೊಡ್ತಿದ್ರು, ಬಟ್ ತಿಂತಾ ಇದ್ದಿದ್ದೆ ಕಮ್ಮಿ ನಾನು. ಏನಾಗೋಯ್ತು, ಸ್ವೆಟರು ಟೋಪಿ ಎಲ್ಲ ಹಾಕೊಂತಾ ಇರ್ಲಿಲ್ಲ ನಾನು, ಸ್ಕಾರ್ಫ್ ಕಟ್ಕೊಂತಾ ಇರ್ಲಿಲ್ಲ ಕರೆಕ್ಟಾಗಿ. ಆ ಶೆಕೆ ಆಗ್ಬಿಡ್ತು ಅಂತ ಅನ್ಬಿಟ್ಟು, ಶೆಕೆ ಆಗುತ್ತೆ ಅಂತ ಅನ್ಬಿಟ್ಟು ಎಲ್ಲ ಸ್ವೆಟರ್ ಟೋಪಿ ಎಲ್ಲ ತೆಗೆದ್ಬಿಡೋದು, ಯಾವಾಗ ಚಳಿ ಆಗುತ್ತೆ ಅವಾಗ ಹಾಕೊಳ್ಳೋದು, ಫ್ಯಾನ್ ಓಡ್ಸೋದು, ಹಿಂಗೆಲ್ಲ ತುಂಬಾನೇ ಮಾಡ್ಬಿಟ್ಟಿದೀನಿ. ಗಾಳಿಲೆಲ್ಲ ಓಡಾಡೋದು ಸುಮ್ ಸುಮ್ನೆ, ಈ ರೀತಿ ಎಲ್ಲ ಮಾಡಿ ಮಾಡಿ ಏನಾಗೋಗ್ಬಿಟ್ಟಿದೆ ನನ್ಗೀಗ ಅಂತಂದ್ರೆ, ಒಂದು ಸುಮಾರು 6-7 ತಿಂಗಳು 8 ತಿಂಗ್ಳವರೆಗೂ ನನ್ಗೆ ಸುಮ್ನೆ ಕುತ್ಕೊಂಡೇ ಇರ್ತೀನಿ, ಆರಾಮಾಗೆ ಕುತ್ಕೊಂಡಿರ್ತೀನಿ ನಾನು. ಇದ್ದಕ್ಕಿದ್ದಂಗೆ ಚಳಿ ಜ್ವರ ಬಂದ್ಬಿಡ್ತಿತ್ತು ನಂಗೆ, ಎದ್ದೊಳಕ್ ಆಗ್ತಾ ಇರ್ಲಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಮಾತ್ರೆ ತಗೊಂಡು ಬಂದು ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡು ಚೇತರ್ಸ್ಕೊಂಡ್ ಬಂದು ಕುತ್ಕೊಂಡ್ರೇನೆ ನಾನು ಅವಾಗ ಹುಷಾರಾಗ್ತಾ ಇದ್ದಿದ್ದು. ಇಲ್ಲ ಅಂದಿದ್ರೆ ನನ್ನನ್ನ ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಹಂಗ ಆ ರೀತಿ ಹುಷಾರ್ ತಪ್ತಿದ್ದೀನಿ ನಾನು. ಇನ್ನೊಂದೇನು ಅಂತಂದ್ರೆ BP variations ಕೂಡ ಆಗ್ತಿದೆ ನಂಗೆ, ಲೋ BP, high BP, ಮತ್ತೆ ಇದು ತಲೆನೋವು, ಒಂದ್ ಸೈಡ್ ತಲೆನೋವು. ಆಮೇಲೆ ನಾನು ಏನಾದ್ರೂ ಅಕಸ್ಮಾತ್ ಆಗಿ ಆಚೆ ಹೋಗಿ ಬಂದ್ಬಿಟ್ರೆ ನಾನು ಮುಗೀತು ನನ್ ಕತೆ, ಫುಲ್ಲು ತಲೆ ಎಲ್ಲ ಹಿಡ್ಕೊಂಡ್ಬಿಡುತ್ತೆ, ಕಣ್ ಪೇನು, ಕಿವಿ ಹತ್ತಿ ಇಟ್ಕೊಂಡೇ ಇರ್ಬೇಕು, ಈ ರೀತಿ ಎಲ್ಲ ಸಮಸ್ಯೆ. ಆಮೇಲೆ ಡಾಕ್ಟ್ರು ಏನಮ್ಮ ತಿಂಗ್ಳಾದ್ರೂ ಹಾಸ್ಪಿಟ್ಲಿಗೆ ಬರ್ತಾನೆ ಇದೆಯಾ ನೀನು, ನಿನ್ ಆರೋಗ್ಯ ಸರಿಗ್ ನೋಡ್ಕೊಂತಾ ಇಲ್ಲ ನೀನು, ಹಿಂಗೆ ಆದ್ರೆ ತುಂಬಾ ಸಮಸ್ಯೆ ಆಗೋಗುತ್ತೆ ನಿನ್ಗೆ ಲೈಫಲ್ಲಿ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ನಾನು ಎಷ್ಟು ಮಟ್ಟಿಗೆ ನೆಗ್ಲೆಕ್ಟ್ ಮಾಡಿದೀನಿ ಅಂತಂದ್ರೆ, ನನ್ ಬಾಣಂತನದಲ್ಲಿ ಏನೋ ಮಗುಗೆ ಹಾಲ್ ಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಊಟ ಮಾಡ್ತಿದ್ದೆ, ಅಷ್ಟು ಬಿಟ್ರೆ ಸಿಕ್ಕಾಪಟ್ಟೆ ಬೇಕು ಬೇಕು ಅಂತ ಮಾಡ್ಕೊಂತಾರಲ್ಲ. ಎಷ್ಟು ದುಡ್ಡಿದ್ರುನು, ಎಷ್ಟು ಕೋಟಿ ದುಡ್ಡಿದ್ರುನು ಆರೋಗ್ಯ ಮಾತ್ರ ತಗೊಳೋದಕ್ ಆಗದೇ ಇಲ್ಲ. ಯಾರು ಸಹ ನೆಗ್ಲೆಕ್ಟ್ ಮಾಡ್ಬೇಡಿ ಆರೋಗ್ಯದ ವಿಷಯದಲ್ಲಿ. ಸಣ್ಣ ಪುಟ್ಟದ್ ಏನೇ ಇದ್ರುನು ಹೋಗಿ ತೋರ್ಸ್ಕೊಂಡ್ಬಿಡಿ. ಆಮೇಲೆ ಎಸ್ಪೆಷಲಿ ಬಾಣಂತನದಲ್ಲಿ ಏನಾದ್ರೂ ನಾವು ಸರಿಗ್ ಬಾಣಂತನ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ಬ್ಯಾಕ್ ಪೇನು, ಲೆಗ್ ಪೇನು, ಸೊಂಟ ನೋವು ಇವಾಗ ಗೊತ್ತಾಗಲ್ಲ ನಮ್ಗೆ, ಹೋಗ್ತಾ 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 ಅದ್ ಹೆಂಗ ಹೋಗ್ಬಿಡುತ್ತೆ ಅಂತಂದ್ರೆ ಕೂತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಕೆಲ್ಸ ಅಂತೂ ಮಾಡಕ್ಕಾಗಲ್ಲ. ಮುಂಚೆ ಎಷ್ಟು ಆಕ್ಟಿವ್ ಆಗಿರ್ತಿದ್ದೆ ನಾನು, ಈಗ್ಲೂ ಸಹ ಆಕ್ಟಿವ್ ಆಗಿದ್ದೀನಿ, ಇಲ್ಲ ಅಂತ ಹೇಳ್ತಿಲ್ಲ. ನನ್ ಮಗ್ಳು ಜೊತೆ ಒಂದ್ 4 ಹೆಜ್ಜೆ ಅವಳು ಫಾಸ್ಟ್ ಆಗಿ ಓಡ್ತಾಳೆ, ನನ್ಗೊಂದ್ 4 ಹೆಜ್ಜೆ ಫಾಸ್ಟ್ ಆಗಿ ಓಡಕ್ ಆಗಲ್ಲ. ದೋ ನಾನ್ ಸಣ್ಣನೇ ಇರ್ಬೋದು, ಆದ್ರೆ ಎಷ್ಟ್ರ ಮಟ್ಟಿಗೆ ಸಮಸ್ಯೆ ಆಗಿದೆ ಅಂತಂದ್ರೆ, ಆಮೇಲೆ ತುಂಬಾ ಹೇರ್ ಫಾಲ್, ಇಷ್ಟಿಷ್ಟು ಹೇರ್ ಫಾಲ್ ಆಗುತ್ತೆ ನನ್ಗೆ. ಯಾವತ್ತೂ ನಂಗೆ ಅಷ್ಟು ಹೇರ್ ಫಾಲ್ ಆಗೇ ಇಲ್ಲ ನನ್ಗೆ ನಿಜಕ್ಕೂನು.
ಎಷ್ಟು ಡ್ಯಾಮೇಜ್ ಆಗೋಗ್ಬಿಟ್ಟಿದೆ ಅಂದ್ರೆ ನನ್ನ ಒಂದು ಆರೋಗ್ಯದಲ್ಲಿ ನಿಜವಾಗ್ಲೂ. ಅವರು ಇವಾಗ ಕಳ್ಕೊಂಡಿರ್ತೀವಿ, ಅದು ಒಂದು ಟೆನ್ಷನ್ ಇರುತ್ತೆ ನಮ್ಗೆ, ಹೆಂಗಪ್ಪ ಏನು. ಇವಾಗ ನನ್ನ ವಿಷಯಕ್ಕೆ ತಗೊಳ್ಳಿ, ನನ್ಗೆ ಅವ್ರು ಹೋಗಿದ್ ಒಂದ್ ಟೆನ್ಷನ್ ಅಂದ್ರೆ ಈ ಕಡೆ ಮಕ್ಳದೊಂದು, ಆಮೇಲೆ ಸಣ್ಣ ಪುಟ್ಟದ್ದು ಈ ಜನಗಳ ತಲೆ ಕೆಡ್ಸೋದು ಒಂದಷ್ಟು, ಬೇಕು ಬೇಕಂತಾನೆ ನಮ್ಮವರೇ ನನ್ ತಲೆ ಒಂಥರ ಮೆಂಟಲಿ ಒಂಥರ ಟಾರ್ಚರ್ಗಳು ಕೊಡೋದು, ಈ ರೀತಿ ಎಲ್ಲ ತುಂಬಾ ಫೇಸ್ ಮಾಡ್ತಾ ಇದೀನಿ ನಾನು. ಆಮೇಲೆ ನಾನೇ ಯೋಚನೆ ಮಾಡಿದೆ, ನಾನೇ ಸೊರ್ಗಿ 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 ಹಿಂಗಾಗೋಗ್ಬಿಟ್ರೆ ನಾನು ನನ್ನ ಮಕ್ಳನ್ನ ಯಾರು ನೋಡ್ಕೊಂತಾರೆ? ಅಕಸ್ಮಾತ್ ಆಗಿ ನಾಳೆ ದಿವಸ ನನ್ಗೇನಾದ್ರು ಹೆಚ್ಚು ಕಮ್ಮಿ ಆಗೋಗಿ ನಾನೇನಾರ ಸತ್ಕಿತ್ ಹೋಗ್ಬಿಟ್ರೆ ಏನಪ್ಪ ಗತಿ ನನ್ನ ಮಕ್ಳಿಗೆ? ಒಂದೊಂದ್ಸಲಿ ಅನ್ಸುತ್ತೆ ನನ್ಗೆ, ಇಲ್ಲ ನಾನು ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು, ನಾನು ಈ ರೀತಿ ಎಲ್ಲ ಮಾಡ್ಕೊಬಾರ್ದು, ಊಟ ಟೈಮ್ ಟೈಮ್ ಹೋಗಿ ತಿನ್ಬೇಕು. ಎಷ್ಟು ಒಂದು ವಾರ ಅಷ್ಟೇ ನಾನು ದಪ್ಪ ಹಾಕ್ತೀನಿ, ಎಲ್ಲ ಹೆಲ್ತಿ ಫುಡ್ಸ್ ತಿನ್ನೋಣ ಹಂಗೆ ಹಿಂಗೆ ಅಂತ ಎಲ್ಲ ಸ್ಟಡಿ ಆದೆ. ತಿರ್ಗಾ ಅದೇ health ಅಪ್ಸೆಟ್ಟು, ತಿರ್ಗಾ ಲೋ BP ಆಗುತ್ತೆ, ಹೈ BP ಆಗುತ್ತೆ. ಒಂಥರ ಹೇಳ್ತಾ ಇಲ್ವಾ, ಒಂದ್ ಮಕ್ಳು ಮುಖ ನೋಡಿದ್ರೆ ಹುಮ್ಮಸ್ ಬರುತ್ತೆ ನಂಗೆ, ಇಲ್ಲ ಇರ್ಬೇಕು ಇರ್ಬೇಕು, ನನ್ಗೇನಾದ್ರು ಹೆಚ್ಚು ಕಮ್ಮಿ ಆಗೋದ್ರೆ ನನ್ನ ಮಕ್ಳಿಗೆ ಯಾರಪ್ಪ ಅನ್ನೋದು ಒಂದು ಚಿಂತೆ ಸಿಕ್ಕಾಪಟ್ಟೆ ಕಾಡುತ್ತೆ. ನಾನ್ ಹೇಳ್ತಾ ಇರೋದು ಏನ್ ಗೊತ್ತಾ, ಈ ವಿಡಿಯೋ ಮೂಲಕ ಯಾರು ಸಹ ನಿಮ್ಮ ಆರೋಗ್ಯ ನೆಗ್ಲೆಕ್ಟ್ ಮಾಡ್ಕೊಳಕ್ ಹೋಗ್ಬಿಡಿ. ಎಸ್ಪೆಷಲಿ ನೀವು ಬಾಣಂತಿ ಆಗಿದ್ರೆ ಖಂಡಿತ ಬೆಡ್ ರೆಸ್ಟ್ ಮಾಡ್ಲೇಬೇಕು ನೀವು. ಸಿ ಸೆಕ್ಷನ್, ನಾರ್ಮಲ್ ಡೆಲಿವರಿ ಅಂತ ಏನಿಲ್ಲ, ಎಲ್ಲದರಲ್ಲೂ ರೆಸ್ಟ್ ಮಾಡ್ಲೇಬೇಕು. ಮಿನಿಮಮ್ 3 ತಿಂಗಳಿಂದ 6 ತಿಂಗಳಂತೂ ರೆಸ್ಟ್ ಮಾಡ್ಲೇಬೇಕು ನೀವು. ಯಾಕಂದ್ರೆ ಅದು ಹೊಲ್ಗೆ ಬೇರೆ ಇನ್ನೂ ಅದು ಒಣಗಿರಲ್ಲ. ಆಲ್ಮೋಸ್ಟ್ 1 ಇಯರ್ ಆಯ್ತು ನಂದು, ಇಲ್ಲ 11 ಮಂತ್ಸ್ ಇವಾಗ. ಇನ್ 20 ಡೇಸ್ ಬಂದ್ರೆ ನನ್ನ ಮಗನ್ ಬರ್ತಡೆ. ಅದು ಗಾಯ ಇನ್ನೂ ಒಣಗೇ ಇಲ್ಲ ನನಗೆ. ಜಾಸ್ತಿ ಸ್ವಲ್ಪ ಸ್ಟ್ರೆಸ್ ತಗೊಳ್ಳೋದು, ಆಮೇಲೆ ಭಾರವಾಗಿರೋದೆಲ್ಲ ಎತ್ತೋದು, ಆ ರೀತಿ ಎಲ್ಲ ಒಂದು 2 ಇಯರ್ಸ್ ವರೆಗೂ ಮಾಡಬಾರ್ದು ಅಂತ ಹೇಳಿದಾರೆ ನನಗೆ. ಯಾಕಂದ್ರೆ ತುಂಬಾ ಎಮರ್ಜೆನ್ಸಿಲಿ ನನಗೆ ಸಿ ಸೆಕ್ಷನ್ ಮಾಡಿರೋದು ನನಗೆ. ಹೆಂಗೆ ನಿಜವಾಗ್ಲೂ ಮನುಷ್ಯನ ಲೈಫ್ ಹೆಂಗಿದೆ ಅಂತಂದ್ರೆ ಎಲ್ಲ ಆರೋಗ್ಯದ ಮೇಲೆ ಡಿಪೆಂಡ್ ಆಗಿದೆ. ಇವತ್ತು ದುಡ್ಡು ದುಡಿಬೋದು, ನಾಳೆನೂ ದುಡಿಬೋದು, ಮನುಷ್ಯ ಬದುಕಿದ್ರೆ ಮಾತ್ರ. ಬದುಕಿಲ್ಲ ಅಂತಂದ್ರೆ ಏನೇನು ಮಾಡಕ್ಕಾಗಲ್ಲ. ಬದುಕಿರ್ಬೇಕು ಅಂತಂದ್ರೆ ಆರೋಗ್ಯ ಇರ್ಬೇಕು. ಎಷ್ಟು ದುಡ್ಡಿರ್ಲಿ, ಆರೋಗ್ಯನ ಮಾತ್ರ ನಾವು ಪರ್ಚೇಸ್ ಮಾಡಕ್ಕಾಗಲ್ಲ. ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ನಾವು, ಆರೋಗ್ಯ ಮಾತ್ರ ಪರ್ಚೇಸ್ ಮಾಡಕ್ಕಾಗಲ್ಲ. ಇನ್ನೊಂದು ಹಣೆ ಬರ. ಈ ಹಣೆ ಬರ ಚೆನ್ನಾಗಿದ್ರೆ, ಆಯಸ್ಸು ಗಟ್ಟಿಗಿದ್ರೆ ಹೋಗ್ತೀವಿ, ಇಲ್ಲ ಅಂತಂದ್ರೆ ಖಂಡಿತ ಆಗಲ್ಲ. ಕೆಲವೊಂದ್ಸಲಿ ಏನಾಗ್ಬಿಡುತ್ತೆ, ಇಲ್ಲ ಎಷ್ಟೇ ಸ್ಟ್ರಾಂಗ್ ಆಗಿರ್ಬೇಕು ಅನ್ಕೊಂಡ್ರು ಯಾವ್ದೋ ಒಂದು ಪಾಯಿಂಟ್ ಅಲ್ಲಿ ಎಲ್ಲ ನೆನ್ಪಾಗ್ಬಿಟ್ಟು ವೀಕ್ ಆಗ್ಬಿಡ್ತೀವಿ. ತುಂಬಾ ಈ ಟೈಮಲ್ಲಿ ಬಾಡಿ ತುಂಬಾ ವೀಕ್ ಆಗೋಗ್ಬಿಡುತ್ತೆ. ಕೆಲವರು ಬಾಣಂತನದಲ್ಲಿ ಏನು ಅಂದ್ರೆ ದಪ್ಪನೂ ಆಗ್ತಾರೆ, ಸಣ್ಣನೂ ಆಗ್ತಾರೆ, ಅವ್ರವ್ರ ಹೆರಿಡಿಟಿ ಹೆಂಗಿದೆ ಆ ರೀತಿ ಆಗ್ತಾರೆ. ಕೆಲವೊಬ್ರು ನಾರ್ಮಲ್ ಆಗಿರ್ತಾರೆ. ಆಮೇಲೆ ನಾನು ಹೊಟ್ಟೆಗೆ ಯಾವುದೇ ರೀತಿ ಬಟ್ಟೆ ನಾನು 2 ಡೆಲಿವರಿಲೂ ಕಟ್ಟಿಲ್ಲ ನಾನು ಡೆಲಿವರಿ ಆದ್ಮೇಲೆ. ಯಾಕೆ ಅಂತಂದ್ರೆ ಮೊದ್ಲೇ ನನಗೆ ಸಿ ಸೆಕ್ಷನ್ ಆಗಿದ್ದು, ಆಮೇಲೆ ಯಾಕಪ್ಪ ಗ್ರಾಚಾರ ಹೊಲ್ಗೆ ಗಿಲ್ಗೆ ಬಿಚ್ಕೊಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವ್ದು ಕೊಟ್ಟಿಲ್ಲ. ನಾನು ಅಂತ ದಪ್ಪ ಅಂತ ಏನಿಲ್ಲ, ನಾರ್ಮಲ್ ಆಗಿರ್ತಿದ್ದೆ ನಾನು. ಇವಾಗ ನನ್ನ ವೆಯ್ಟ್ ಕೇಳಿದ್ರೆ ನೀವೇ ಬೆಚ್ಚ ಬಿದ್ಬಿಡ್ತೀರಾ. ಆಲ್ಮೋಸ್ಟ್ ನಾನು 53 54 ಹಂಗೆ ವೆಯ್ಟ್ ಇದ್ದಿದ್ದು ನಾನು. ಇವಾಗ ನಂದು ವೆಯ್ಟ್ 38 39 ರೇಂಜಿಗೆ ಬಂದು ಇಳಿದಿದ್ದೀನಿ ನಾನು. ನಿಜಕ್ಕೂ ಮೊನ್ನೆ ನಾನು ಹಾಸ್ಪಿಟ್ಲಿಗೆ ಹೋದಾಗ, ಯಾಕಮ್ಮ, ಅವ್ರು ನಮ್ಮ ಫ್ಯಾಮಿಲಿ ಡಾಕ್ಟರ್ ಅಲ್ವಾ, ಯಾಕಮ್ಮ ಈ ತರ ಆಗ್ತಾ ಇದೆಯಾ ನೀನು, ಯಾಕೆ ನೀನು ಮಕ್ಳು ನೋಡ್ಕೊಬೇಕಾ ಬೇಡವಾ, ಯಾಕೆ ಈ ರೀತಿ ಅಪ್ಸೆಟ್ ಆಗ್ತಿದೆ, ನೆಕ್ಸ್ಟು ಹಿಂಗೆ ಆದ್ರೆ ಬ್ಲಡ್ ಟೆಸ್ಟು ಆಮೇಲೆ ಎಲ್ಲ ಟೆಸ್ಟು ಮಾಡಿಸ್ಬೇಕಾಗುತ್ತೆ ನೀನು ಅಂತ ಒಂದ್ ಕಡೆ ಅಂದಿದ್ದಾರೆ ಡಾಕ್ಟ್ರು. ನೆಕ್ಸ್ಟ್ ಅದು ಫಾಲೋ ಅಪ್ ಮಾಡ್ತೀನಿ ನಾನು, ಚೆಕಪ್ಸ್ನ ಇಗ್ನೋರ್ ಮಾಡಲ್ಲ, ತುಂಬಾ ಸ್ಟ್ರಿಕ್ಟ್ ಆಗಿ ನಾನು ಇದೀನಿ ಈ ಸಲ ಮಾತ್ರ. ಅಂಡ್ ಇನ್ನೊಂದೇನು ಅಂತಂದ್ರೆ, ನನ್ನ ಫ್ರೆಂಡ್ ಒಬ್ಳು ಕಾವ್ಯ ಅಂತ ಅಂದ್ಬಿಟ್ಟು, ಅವಳು ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು, ಯಾಕಮ್ಮ ಇಷ್ಟೊಂದೆಲ್ಲ ಸಣ್ಣ ಆಗಿದ್ಯಾ ನೀನು, ಯಾಕೆ ಮುಂಚೆ ಎಲ್ಲ ನೀನ್ ಈ ತರ ಇರ್ತಾ ಇರ್ಲಿಲ್ಲ, ಯಾಕೆ ಏನು ಅಂತೆಲ್ಲ ಕೇಳಿದ್ಲು. ಆಮೇಲೆ ನೋಡು, ಮೋಸ್ಟ್ಲಿ ನಿಂಗೆ ಯಾರಾದ್ರೂ ಏನಾದ್ರೂ ಹಾಕ್ಬಿಟ್ಟಿರ್ಬೇಕು, ಏನಾರ ಮಾಡ್ಸಿರ್ಬೇಕು, ನೀನ್ ತುಂಬಾ ವೀಕ್ ಆಗಿದ್ಯಾ, ನೀನ್ ಯಾವತ್ತೂ ಈ ತರ ಇರ್ಲಿಲ್ಲ. ಆಮೇಲೆ ನಾನ್ ಯೋಚನೆ ಮಾಡ್ದೆ, ಹೇರ್ ಫಾಲ್ ಅಂತೂ ಎಷ್ಟು ಹೇರ್ ಫಾಲ್ ಆಗ್ತಿದೆ ಅಂತಂದ್ರೆ ತಲೆ ಬಾಚಿದ್ರೆ ಹೇರ್ ಫಾಲು. ಊಟ ಅಂತೂ ನನಗ್ ಸರಿಗ್ ಸೇರ್ತಾನೆ ಇಲ್ಲ. ಆಮೇಲೆ ಒಂಥರ ತಲೆ ಚಕ್ಕರ್ ಹೊಡಿಯುತ್ತೆ ನಂಗೆ, ಕುತ್ಕೊಂಡೇ ಇರ್ತೀನಿ, ಊಟ ಮಾಡಿ ಕುತ್ಕೊಂಡಿರೋ ತಲೆ ಚಕ್ಕರ್ ಹೊಡಿಯೋದು, ಈ ರೀತಿ ಎಲ್ಲ ಸಿಂಪ್ಟಮ್ಸ್ ಆಗ್ತಾ ಇದೆ ನನಗೆ. ತಿಂತೀನಿ ತಿಂತೀನಿ ಅಂದ್ರೆ ತುಂಬಾ ಅಷ್ಟು ಹೆವಿಯಾಗಿ ತಿಂತೀನಿ ಅಂತ ಏನಿಲ್ಲ, ನಾರ್ಮಲ್ ಆಗೇ ತಿಂತೀನಿ. ಬಟ್ ನಾನಿರೋ ಆಗಿರೋ ಪರಿಸ್ಥಿತಿಗೆ ತಿನ್ಬೇಕು. ಬಟ್ ಆ ಹುಡುಗಿ ಹಂಗ ಅಂದಾಗ ನಂಗೆ ನನಗ್ ಯಾರು ಏನ್ ಮಾಡಿಸ್ತಾರೆ ಅನ್ನೋದು ಒಂದ್ ತಲೆಗ್ ಬಂತು ನಂಗೆ. ಆಮೇಲೆ ನಾನು ಈ ವಿಡಿಯೋ ಮೂಲಕ ಏನ್ ಕೇಳ್ತಾ ಇದ್ದೀನಿ ಅಂತಂದ್ರೆ, ಅದೇನೋ ಮದ್ದಿಡಿ ಆ ತರ ಅಂತೆಲ್ಲ ಹಾಕ್ತಾರಲ್ಲ, ಅದ್ರ ಬಗ್ಗೆ ನಂಗೆ ಏನೇನೋ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅದ್ ಏನಕ್ಕೆ ಹಾಕ್ತಾರೆ, ಎಲ್ಲಿ ಹೋಗಿ ಕೇಳ್ಬೇಕು, ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು, ಅದೇನು ಗೊತ್ತಿಲ್ಲ ನಂಗೆ ಅದ್ರ ಬಗ್ಗೆ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಸುಮಾರು ಜನ ಕೇಳ್ತಾನೆ ಇರ್ತೀರಾ, ನಿಮ್ಮ ಹಸ್ಬೆಂಡ್ ಏನಾದ್ರು ನಿಮಗೆ ಏನಾದ್ರು ಕನ್ಸಿಗೆ ಬರ್ತಾರಾ, ಹೆಂಗೆ ಯಾವ ತರ ಅವ್ರು ನಿಮ್ಗೆ ಫೀಲ್ ಆಗ್ತಾರೆ ಅಂತೆಲ್ಲ ಸುಮಾರು ಜನ ಕೇಳ್ತಾ ಇದ್ದೀರಾ. ಇದಕ್ಕೂ ಅದಕ್ಕೂ ಏನಾದ್ರು ರಿಲೇಟೆಡ್ ಇದ್ಯಾ, ಎಲ್ಲ ಪ್ರತಿಯೊಂದು ನನಗೆ ತಲೆ ಕೆಟ್ಟಂಗ್ ಆಗೋಗ್ಬಿಟ್ಟಿದೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋ ಹೇಳ್ತೀನಿ. ತುಂಬಾ ಜನ ಕೇಳ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಅದೊಂದು ಹೇಳ್ತೀನಿ, ಯಾಕೆ ಏನಾಗ್ತಿದೆ ನನ್ನ ಲೈಫಲ್ಲಿ, ಅವ್ರ ಪ್ರೆಸೆನ್ಸ್ ನನಗೆ ಯಾವ ರೀತಿ ನನಗಿದೆ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಈ ವಿಡಿಯೋ ಮೂಲಕ ನಾನು ಏನ್ ರಿಕ್ವೆಸ್ಟ್ ಮಾಡ್ಕೊಡ್ತಾ ಇದ್ದೀನಿ ಎಲ್ಲಾರ್ಗೂ ಸಹ ಅಂತಂದ್ರೆ, ಯಾರೇ ಆಗಿರ್ಬೋದು, ಪ್ರೆಗ್ನೆಂಟ್ ಇರೋರು, ಬಾಣಂತನದಲ್ಲಿರೋರು ಅಂತೆಲ್ಲ ಯಾರೇ ಆಗಿರ್ಬೋದು, ನಮ್ಗೋಸ್ಕರ, ನಮ್ಮನ್ನ ನಂಬ್ಕೊಂಡಿರೋರ್ಗೋಸ್ಕರ ಖಂಡಿತ ನಾವು ಸ್ಟ್ರಾಂಗ್ ಆಗಿರ್ಬೇಕು, ನಮ್ಮ ಆರೋಗ್ಯ ಕಾಪಾಡ್ಕೋಬೇಕು. ಆರೋಗ್ಯ ಇಲ್ಲ ಅಂತಂದ್ರೆ ಏನೇನು ಮಾಡಕ್ ಆಗಲ್ಲ ನಮ್ ಕೈಲಿ. ನೀವು ನಂಬಲ್ಲ, ನಾನು ಹಿಂಗ್ ಕುತ್ಕೊಂಡಿದ್ರೆ ಒಂದ್ ಅವರ್ ಆಲ್ರೆಡಿ ನನಗೆ ಬೆನ್ನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಇಷ್ಟು ಮಟ್ಟಿಗೆ ನಾನು ವೀಕ್ ಆಗಿದ್ದೀನಿ ಈ ವಯಸ್ಸಿಗೆ ಅಂತಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನನಗೆ ಅವ್ರದ್ದು ಒಂದು ಇನ್ಸಿಡೆಂಟ್ ಎಷ್ಟು ನನ್ನ ಲೈಫಲ್ಲಿ ಇಂಪ್ಯಾಕ್ಟ್ ಆಗಿದೆ, ಎಷ್ಟು ಪರಿಣಾಮ ಬೀರಿದೆ ಅಂತಂದ್ರೆ ಭಯ ಆಗುತ್ತೆ ನಂಗೆ ನಿಜವಾಗ್ಲೂ ನೆನ್ಸ್ಕೊಂಡ್ರೆ. ಅವ್ರು ಬಿಟ್ಟೋಗಿರೋ ಜವಾಬ್ದಾರಿನ ನಿಜವಾಗ್ಲೂ ನಿಭಾಯಿಸಕ್ ಆಗುತ್ತಾ ನನ್ನ ಕೈಲಿ? ನನ್ ಈ ರೀತಿ ಆರೋಗ್ಯನ ನನಗ್ ನಾನೇ ಹಾಳ್ ಮಾಡ್ಕೊಂಡ್ ಕೂತಿದ್ದೀನಲ್ಲ. ಆಮೇಲೆ ಇವಾಗ ಬಿಸಿನೀರು ಕುಡಿಯೋದಕ್ಕೆ ಅಭ್ಯಾಸ ಮಾಡ್ಕೊಂಡೆ. ಯಾವಾಗ ನನಗೆ 3 ತಿಂಗಳು 4 ತಿಂಗಳು ಈ ರೀತಿ ಎಲ್ಲ ನಾನು ಅಧ್ವಾನ ಮಾಡ್ಕೊಂಡೆ ಹೆಲ್ತ್ನ, ಬಿಸಿನೀರು ನೀಟಾಗಿ ಕುಡಿಯೋಕ್ಕೆ ರೂಢಿ ಮಾಡ್ಕೊಂಡೆ. ಬಟ್ ಕೆಲವೊಂದ್ಸಲ ಏನಾಗ್ಬಿಡುತ್ತೆ, ಏನಕ್ಕಪ್ಪ ಈ ಜೀವನ ಹಿಂಗೆಲ್ಲ ಬೇಜಾರಾಗೋಗ್ಬಿಡುತ್ತೆ. ಎಷ್ಟು ಜೋಪಾನವಾಗಿದ್ರು ಏನೋ ಒಂದು ಬರುತ್ತೆ, ಏನೋ ಒಂದು ಆಗುತ್ತೆ. ಬಟ್ ನಿಜ ಹೇಳ್ತೀನಿ, ಯಾರು ಯಾರು ಸಹ ಲೈಟಾಗಿ ತಗೊಳಕ್ ಹೋಗ್ಬಾರ್ದು ಲೈಫ್ನ. ಎಷ್ಟು ದಿವಸ ಆಗುತ್ತೋ, ನಮ್ಗೆ ಎಷ್ಟು ದಿವಸ ಲೈಫ್ ಇರುತ್ತೋ ಅಷ್ಟು ದಿವಸ ಮಕ್ಳಿಗೋಸ್ಕರ, ಗಂಡ ಹೆಂಡ್ತಿ ಅಪ್ಪ ಅಮ್ಮ ಇವ್ರಿಗೋಸ್ಕರ ಇರಲೇಬೇಕು ನಾವು, ಅನಿವಾರ್ಯ ನಮಗೆ ಅದು. ಸೊ ವಿಡಿಯೋ ಮೂಲಕ ನಾನು ಒಂದು ಟಿಪ್ ಹೇಳಿದೀನಿ ನಿಮಗೆ, ಆರೋಗ್ಯ ಕಾಪಾಡ್ಕೋಬೇಕು. ಅಂಡ್ ಇನ್ನೂ ಒಂದು ಏನು ಅಂತಂದ್ರೆ, ನನಗೋಸ್ಕರ ನೀವು ಅದು ಒಂದು ಮದ್ದಿಡಿ ಅಂತಾರಲ್ಲ, ಅದೇನು ಎತ್ತ ಏನು ಅದ್ರ ಬಗ್ಗೆ ನನಗೆ ಡೀಟೇಲ್ಸ್ ಗೊತ್ತಿದ್ರೆ ಯಾರಾದರೂ ನಂಗೆ ಖಂಡಿತ ಹೇಳಿ. ಸೊ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನನ್ನ ಹಸ್ಬೆಂಡ್ ಬಗ್ಗೆ ನಾನು ಹೇಳ್ತೀನಿ, ಅವ್ರು ಯಾವ ರೀತಿ ನನಗೆ ಪ್ರೆಸೆಂಟ್ ಆಗಿದ್ದಾರೆ, ಪ್ರೆಸೆನ್ಸ್ ಯಾವ ರೀತಿ ನನಗೆ ಫೀಲ್ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ ಖಂಡಿತ. Thank you, thank you so much.